ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru ಜನವರಿ ಇಪ್ಪತ್ತೊಂದು. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ ಚಾಮುಂಡಿಪುರಂ ವೃತ್ತದ ಆವರಣದಲ್ಲಿ ಚಾಮುಂಡಿಪುರಂ ಬಸವಬಳಗ ವತಿಯಿಂದ ನಡೆದಾಡುವ ದೇವರು ತ್ರಿವಿಧ ದಾಸೋಹಿಗಳಾದ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಐದನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಬಳಗದ ವತಿಯಿಂದ ಶಿವಕುಮಾರ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಸಾರ್ವಜನಿಕರಿಗೆ ಪ್ರಸಾದ ವಿತರಣೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಾಮುಂಡಿಪುರಂ ಬಸವ ಬಳಗದ ಗೌರವಾಧ್ಯಕ್ಷರಾದ ಶಿವಣ್ಣ, ಅಧ್ಯಕ್ಷರಾದ ಸಂದೀಪ್, ಬಸವರಾಜು, ಧರ್ಮೇಂದ್ರ, ಪಾರ್ವತಿ, ಯೋಗೀಶ್, ದೇವೇಂದ್ರ, ವಿಜಯ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ಶಿವಕುಮಾರ್ ಸ್ವಾಮಿಗಳನ್ನ ಶಿವಕುಮಾರ್ ಸ್ವಾಮಿಗಳ ಐದನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವಾಗಿ ಇವತ್ತೊಂದು ದಿವಸ ನಮ್ಮ ಬಸವ ಬಳಗ ಚಾಮುಂಡಿಪುರಂ ಸಂಘದ ವತಿಯಿಂದ ಸ್ವಾಮಿಗಳಿಗೆ ಪುಷ್ಪಾರ್ಚನೆ ಮಾಡಿ ಪ್ರಸಾದ ಹಂಚೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರು ಮಾಡಿರೋ ಅಂಥ ಸೇವೆಗಳ ಮುಂದೆ ನಾವೇನೋ ಮಾಡಿರೋ ಅಂಥದ್ದು ಅಲ್ಪ, ಹಾಗಾಗಿ ಅವ್ರ ಕೊಡುಗೆ ಅಪಾರ. ನಾವು ಮಾಡ್ತಾ ಇರೋದು ಕೇವಲ ಕಾಲ್ಪನಿಕ ಅಂತ ನಾನು ಹೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮ್ಮ ಬಳಗದ ಎಲ್ಲ ಸದಸ್ಯರು ಎಲ್ಲರೂ ಒಟ್ಟಾಗಿ ಸೇರಕ್ ಮಾಡ್ತಾ ಇದೀವಿ ಚಾಮುಂಡಿಪುರಂ ವೃತ್ತದಲ್ಲಿ.
ಬೇರೆ ಏನಾದ್ರು ಕಾರ್ಯಕ್ರಮ ಇತ್ತು ಇವ ಅಂದ್ರೆ ಇವತ್ತು
ಇವತ್ತೊಂದು ದಿವಸ ಇಷ್ಟ ಸರ್. ನಾಳೆ ದೀಪೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾಳೆ ಅಯೋಧ್ಯೆ ಉದ್ಘಾಟನೆ ಇರೋದ್ರಿಂದ ಚಾಮುಂಡಿಪುರಂ ವೃತ್ತದಿಂದ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ತನಕ ಏಕ ದೀಪೋತ್ಸವ ಕಾರ್ಯಕ್ರಮ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಹನ್ನೊಂದುವರೆಗೆ ಚಾಮುಂಡಿಪುರಂ ಅಲ್ಲಿ ಪುಷ್ಪಾರ್ಚನೆ ಮಾಡಿ ಪ್ರಸಾದ ನೀಡುವಂತ ಕಾರ್ಯಕ್ರಮ, ಸಂಜೆ ದೀಪೋತ್ಸವ ಕಾರ್ಯಕ್ರಮ.
ನಿಮ್ಮ ಬಸವಳ ಬಳಗದವ್ರು ಯಾರ್ಯಾರು ಇದ್ರು ಸದಸ್ಯರು?
ನಮ್ಮ ಬಸವ ಬಳಗದ ಸಂಘದ ಗೌರವ ಅಧ್ಯಕ್ಷರಾದ ಶಿವಣ್ಣವರು, ನಮ್ಮ ಬಸವರಾಜ್ ಅವರು, ಯೋಗೇಶ್ ಅವರು, ಧರ್ಮೇಂದ್ರ ಅವರು, ಸೋಮೇಶ್ ಅವರು ಹಾಗೂ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ.
ತಮ್ಮ ಹೆಸರು?
ಸಂದೀಪ್ ಅಂದ್ಬಿಟ್ಟು ಬಸವ ಬಳಗದ ಅಧ್ಯಕ್ಷರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.